ಲಲಿತಾ ಸಹಸ್ರನಾಮದ ಎಂಟನೆಯ ಶ್ಲೋಕ ಮತ್ತು ಅದರ ಅರ್ಥ. ಕದಂಬ ಮಂಜರಿ ಕ್ಲುಪ್ತ ಕರ್ಣಪೂರ ಮನೋಹರ ತಾಟಂಕಯುಗಳೀಭೂತ ತಪನೋಡುಪಮಂಡಲ. ಕದಂಬ ಮಂಜರಿ ಕ್ಲುಪ್ತ ಕರ್ಣಪೂರ ಮನೋಹರ ಎನ್ನುವ ಆ ಮಹಾಮಾತೆ ತನ್ನ ಜಡೆಯಲ್ಲಿ ಅಂದವಾಗಿ ಮುಡಿದ ಕದಂಬ ಹೂಮಾಲೆ, ಆಕೆಯ ಕಿವಿಗಳ ಹಿಂದಿನಿಂದ ಕಂಡೂ ಕಾಣದಂತೆ ಇಣುಕಿ ನೋಡುತ್ತಿರುವ ಕದಂಬ ಮಾಲೆ ಎಂದರೆ ಜಗನ್ಮಾತೆಗೆ ತುಂಬ ಪ್ರೀತಿ. ಮಲ್ಲಿಗೆ, ಜಾಜಿ, ಸಂಪಿಗೆ, ಮರುಗ, ದವನ, ಕನಕಾಂಬರ ಮೊದಲಾದ ಬಗೆ ಬಗೆಯ ಹೂಗಳನ್ನು ಸುವಾಸನೆಯುಕ್ತ ಎಲೆಗಳೊಂದಿಗೆ ಬೆರೆಸಿ ಮಾಲೆಯನ್ನಾಗಿ ಕಟ್ಟಿದ್ದರೆ ಅದು ಕದಂಬ ಮಾಲೆಯಾಗುತ್ತದೆ. ಆ ಹೂವು ಎಲೆಗಳಲ್ಲಿನ ಸುವಾಸನೆ ಕೇಶರಾಶಿಗೆ ಸುಗಂಧವನ್ನು ನೀಡಿ ಅಕ್ಕಪಕ್ಕದಲ್ಲಿರುವವರಿಗೂ ಪರಿಮಳವನ್ನು ಹಂಚಿಕೊಡುತ್ತದೆ. ಸಾಧಾರಣ ಸ್ತ್ರೀಯರು ಆ ಬಗೆಯ ಮಾಲೆಯನ್ನು ಮುಡಿದರೆ ಸುಲಭವಾಗಿ ಅವರ ತಲೆಗಳಲ್ಲಿ ಸೇರಬಹುದಾದ ಹೇನು ಸೀರುಗಳನ್ನು ದೂರವಿರಿಸುತ್ತದೆ. ಆದ್ದರಿಂದಲೇ ಸ್ತ್ರೀಯರನ್ನು ಮಲ್ಲಿಗೆ, ಜಾಜಿ, ಮರುಗ, ದವನ, ಸಂಪಿಗೆ, ತಾಳೆ ಹೂವು ಇತ್ಯಾದಿಗಳಿಂದ ಶಿರೋಜಗಳನ್ನು ಅಲಂಕರಿಸಿಕೊಳ್ಳಬೇಕೆಂದು ಹಿರಿಯರು ಹೇಳುತ್ತಾರೆ. ಸೌಂದರ್ಯದ ವೃದ್ಧಿ, ಕೇಶರಾಶಿಯ ಪೋಷಣೆ ಎರಡೂ ಲಾಭವೇ. ಇನ್ನು ಜಗನ್ಮಾತೆಯ ಕರ್ಣಾಭರಣಗಳೋ ತಾಟಂಕಗಳು. ದೊಡ್ಡದಾಗಿರುವ ಓಲೆಗಳು ಅವು ಚಿನ್ನದ ಕೆತ್ತನೆಯಲ್ಲಿ ಕೋನಗಳಾಗಿ ರೂಪು ತಳೆದ ಆ ತಾಟಂಕಗಳು ಸ್ವಯಂ ಚು ಸೂರ್ಯಚಂದ್ರರೇ ಆ ತಾಯಿಯ ಕರ್ಣಗಳಿಗೆ ಆಭರಣಗಳಾಗಿ ಶೋಭಿಸುತ್ತಿದ್ದಾರೇನೋ ಎಂದೆನಿಸುತ್ತದೆ. ಭಾಗವತದಲ್ಲಿ ವಾಮನಮೂರ್ತಿ ತ್ರಿವಿಕ್ರಮನಾಗಿ ವಿರಾಟ್ ರೂಪವನ್ನು ಪ್ರದರ್ಶಿಸುತ್ತಿರುವಾಗ ಸೂರ್ಯಚಂದ್ರರು ಆತನಿಗೆ ಮೊದಲು ಶಿರೋಭೂಷಣಗಳಾಗಿ, ಆಮೇಲೆ ಕರ್ಣಕುಂಡಲಗಳಾಗಿ, ಭುಜಕೀರ್ತಿಗಳಾಗಿ, ಕಟಿಸೂತ್ರಗಳಾಗಿ ಮಾರ್ಪಟ್ಟು ಕೊನೆಗೆ ಪಾದಗಳ ಅಂದುಗೆಗಳಾಗಿ ನೆಲೆಸಿದರೆಂಬ ಅದ್ಭುತವಾದ ವರ್ಣನೆ ಬರುತ್ತದೆ. ಸರಿಸುಮಾರು ಅಂತಹುದೇ ವರ್ಣನೆ ಅಮ್ಮನವರ ಬಗ್ಗೆ ಹೇಳುವಾಗ ಇದೆ. ಆಕೆಯ ಶಿರಸ್ಸೋ ಸತ್ಯಲೋಕದಲ್ಲಿ ಆಕಾಶವೇ, ಆಕೆಯ ಕೇಶಪಾಶ ಸೂರ್ಯಚಂದ್ರರೇ, ಗ್ರಹ ನಕ್ಷತ್ರಗಳೇ ಆಕೆಯ ಮುಖದಲ್ಲಿನ ಕಣ್ಣುಗಳು, ಕರ್ಣಾಭರಣಗಳಾಗಿ ಊಹಿಸಿಕೊಳ್ಳುವ ಮಹಾದ್ಭುತ ನಾಮ ತಾಟಂಕಯುಗಳೀಭೂತ ತಪನೋಡುಪಮಂಡಲ ಎನ್ನುವುದು. ಈ ರೂಪವನ್ನು ನಾವು ನಮ್ಮ ಹೃದಯಾಕಾಶದಲ್ಲಿ ಭಾವಿಸಬೇಕು, ಸಾಕ್ಷಾತ್ಕರಿಸಿಕೊಳ್ಳಬೇಕು. ಇನ್ನು ಸರ್ವ ವಿಶ್ವ ಸಾಕ್ಷಿ ಕರ್ಮಸಾಕ್ಷಿಯಾದ ಸೂರ್ಯ ಭಗವಾನನೂ ಮನಸ್ಸಿಗೂ ಜಲಕ್ಕೂ ಸಂಕೇತವಾದ ಚಂದ್ರನು ಸೃಷ್ಟಿ ಸ್ಥಿತಿಗಳ ಗತಿಗಳ ಬಗ್ಗೆ ಜಗನ್ಮಾತೆಗೆ ಇಬ್ಬರೂ ಆಗಿಂದಾಗ್ಗೆ ನಿವೇದಿಸುತ್ತಾ ತಮ್ಮ ಪಾಲಿನ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ.